ಪ್ರಾಮಾಣಿಕ ಜನರು ನನಗೆ ಶ್ರೇಯಸ್ಸನ್ನ ಕೋರಿದರೆ ನನಗಿರುವ ರಾಜಕೀಯ ವೈರಿಗಳು ನನ್ನ ರಾಜಕೀಯ ಜೀವನಕ್ಕೆ ಮಸಿ ಬಳಿಯಲು ಯತ್ನಿಸುತ್ತಿದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೋಮವಾರ ರಾತ್ರಿ ಬೆಳಗಾವಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಯಾರ ಜಮೀನದು? ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ, ಅದು ಡಿಸ್ಪ್ಯೂಟ್ ಇದೆಯಾ? ಹ್ಞೂ ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಇದೆಯೇನ್ರಿ? ಹಾಂ, ಹಂಚಿರೋರು ಯಾರು?
ಅವ್ರು ಬಿಡಿ ಬಿಜೆಪಿ ಬಿಜೆಪಿ ಅವರು
ಅದರ ಅಧ್ಯಕ್ಷರಾಗಿದ್ದವ್ರು ಯಾರು? ಬಿ ಜೆ ಪಿಯವರು. ಹಾಂ, ಆಗ ಯಾರ ಸರ್ಕಾರ ಇತ್ತು?
ಬಿಜೆಪಿ.
ಮತ್ತು ನೋಡ್ಕೋಬೇಕಾದವರು ಲೀಗಲ್ ಆಗಿದೆ ಇಲ್ಲೋ ಅಂತ ನೋಡ್ಕೋಬೇಕಾದವ್ರು ಯಾರು? ಹಾಂ, ಯಾರ್ರೀ? ಹಾಂ, ಬಿ ಜೆ ಪಿಯವರು. ಅವ್ರು ನೋಡ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದ್ದೀವಿ, ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅನ್ಕೊಂಡಿದ್ದೀವಿ. ಈಗ ನಮ್ಮದು ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಹೋಗಿದೆ. ಅದಕ್ಕೆ ಎಷ್ಟು ಕೊಡಬೇಕು? ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ, ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡು ಅಕ್ವೈರ್ ಆಗದೇನೆ ಸೈಟ್ ಮಾಡಿ ಹಂಚ್ಬಿಟ್ರೆ ಏನು ಮಾಡಬೇಕು? ಇಲ್ಲಪ್ಪ ನೀನೇ
ಅವ್ರ ಗಮನಕ್ಕೆ ಬರದಿದೆ ಅಂತ ಹೇಳಿದ್ರಲ್ಲ.
ಏನು ಮಾ ಏನು ಮಾಡ್ಬೇಕು ಈಗ? ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಬಿಟ್ಬಿಡ್ಬೇಕಾ ಹಂಗೆ?
ತಗೋಬೇಕಲ್ಲ, ತಗೋಬೇಕು.
ಹಾಂ, ಮತ್ತು ಕುಮಾರಸ್ವಾಮಿ ಇದೆ ಜಮೀನು. ಹಾಂ, ಮತ್ತು ಇದಕ್ಕೆ ಸುಳ್ಳು ಹೇಳಿದ್ರೆ ಏನು ಹೇಳೋದು? ಈಗ ನಾನು ಎಸ್ ಸ್ಪೆಷಲ್ ಕಮಿಷನ್ ಮಾಡಿದ್ದೀನಿ, ಕಮಿಷನ್ ಆಫ್ ಎಂಕ್ವೈರಿ ಅಪಾಯಿಂಟ್ ಮಾಡಿದ್ದೀವಿ. ಏನಾದ್ರು ದಾಖಲಾತಿಗಳಿದ್ರೆ ಅವ್ರಿಗೆ ಅಲ್ಲಿಗೆ ಹೋಗಿ ಕೊಡಲಿ.
ಇನ್ನೊಂದು ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ರು.
ಅರೇ ತಾಳ್ರಿ, ಇದು ಕೇಳ್ರಿ ಅಂತಂದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ.
ಕೇಳಿ
ಏನಾದ್ರು ದಾಖಲಾತಿಗಳಿದ್ರೆ ಕುಮಾರಸ್ವಾಮಿ ಹತ್ರ, let him give the documents whatever he has before the commission of enquiry, ಕೊಡಲಿ ಅಲ್ವಾ? ಹಾಂ, ಕರೆಕ್ಟೇ ಇಲ್ವಾ?
ಹೌದು ಸರ್, ಹೌದು
ಹಾಂ, ಇನ್ನೊಂದು ಏನಪ್ಪ?
ಸರ್, ಏನಿಲ್ಲ, ನೂರು ಸಿ ಎಂ ಬಂದ್ ನೂರು ಜನ ಸಿದ್ದರಾಮಯ್ಯ ಬಂದ್ರು ಸಹಿತ ನನ್ನ ಜೈಲಿಗೆ ಗಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಂ,
ಅವರಿಂದ ಯಾವುದೇ ಕಾರಣಕ್ಕೂ ನನ್ನಿಂದ ಜೈಲಿಗೆ ಗಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಈಗ ನಾನು ಜೈಲ್ಗಟ್ತೀನಿ ಅಂತ ಹೇಳಲಿಲ್ಲ. ನಮಗೆ ಜೈಲ್ಗಟ್ಟಬೇಕು ಅಂತ ಯಾವುದು ಯಾವುದೇ ವ್ಯಕ್ತಿಯನ್ನು ಜೈಲ್ಗಟ್ಟಬೇಕು ಅಂತ ಉದ್ದೇಶ ಇಲ್ಲ. ಕಾನೂನು ಉಲ್ಲಂಘನೆ ಮಾಡಿದ್ರೆ, ಕ್ರಿಮಿನಲ್ ಆಕ್ಟ್ ಮಾಡಿದ್ರೆ ಆಗೇನು ಮಾಡ್ತಾರೆ? ಹಾಂ, ಕೋರ್ಟು ಜೈಲಿಗೆ ಕಳಿಸೋದು, ನಾನಲ್ಲ.
ಅವ್ರೇನು ಹೇಳಿದ್ರು, ಸಿದ್ದರಾಮಯ್ಯನಂತವ್ರು ನೂರು ಜನ ಬಂದರೂ ಕೂಡ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ. ನಾನೇನು ಹೇಳಿದೆ, ನನಗೆ ಹಿಂಗೆ ಕೇಳಿದ್ರು ನಿನ್ನ ಥರನೇ, ಅರೆಸ್ಟ್ ಮಾಡೋಕ್ಕೆ ನೂರು ಜನ ಸಿದ್ದರಾಮಯ್ಯ ಬರಬೇಕಾಗಿಲ್ಲಪ್ಪ, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಹೇಳಿದ್ರು ಅಲ್ವಾ? ನಿನ್ನ ಅರೆಸ್ಟ್ ಮಾಡೋಕ್ಕೆ ಎಷ್ಟು ಜನ ಬೇಕು? ಹಾಂ, ಅಂದರೆ ಅವ್ರಿಗೆ ನಾನು ಅರೆಸ್ಟ್ ಮಾಡಬೇಕು ಅಂತ ಇಲ್ಲ, ಗೊತ್ತಾಯ್ತಾ? ಒಂದು ವೇಳೆ ಅರೆಸ್ಟ್ ಆಗಬೇಕು ಅಂತ ಸನ್ನಿವೇಶ ನಿರ್ಮಾಣ ಆದರೆ ಒಬ್ಬ ಕಾನ್ಸ್ಟೇಬಲ್ ಸಾಕಲ್ವ ಅರೆಸ್ಟ್ ಮಾಡೋಕ್ಕೆ? ಹಾಂ, ಸಿದ್ದರಾಮಯ್ಯ ಯಾಕೆ ಹೋಗ್ಬೇಕು? ನಾನು ಹೋದಿನ ಅರೆಸ್ಟ್ ಮಾಡೋಕ್ಕೆ? I am not a constable, I am not a police man. ಸುಮ್ಮನೆ ಮತ್ತೆ ಅರೆಸ್ಟ್ ಮಾಡೋರು ಕೂಡ ಕೋರ್ಟ್ನವರು, ನಾವಲ್ಲ. ಹಾಂ, ಅವನು ಕುಮಾರಸ್ವಾಮಿ ಯಾವಾಗಲೂ ಹಿಟ್ ಅಂಡ್ ರನ್ ಕೇಸು ಯಾವ್ದನಾರು ಇವತ್ತಿನವ್ರಿಗೆ ಲಾಜಿಕಲ್ ಎಂಡ್ ತಗೊಂಡೋಗಿರೋದು ನೋಡಿದ್ದೀರಾ? ಆರೋಪ ಮಾಡ್ತಾರೆ, ನನ್ನ ಹತ್ರ ದಾಖಲಾತಿ ಇದೆ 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 ಇದೆ, ಪೆನ್ ಡ್ರೈವ್.
ಮಂಗಳ ಸರ್, ಗುರುವಾರ ತಮ್ಮ ಕೇಸ್ ಬರುತ್ತೆ ಸರ್.
ನೋಡೋಣ ಅದು ಅವತ್ತು ಬಂದಾಗ.
ಕೆಲವರು ಮುಖ್ಯಮಂತ್ರಿಗಳನ್ನ ರಾಜಕೀಯ ಸುಳಿಯಲ್ಲಿ ಸಿಲುಕೋಕೆ ಪ್ರಯತ್ನಿಸುತ್ತಿದ್ದಾರೆ ಎಂದರು. ಸುಳ್ಳು ದಾಖಲೆ ಸೃಷ್ಟಿಸಿ ನಿವೇಶನ ಪಡೆಯುವುದಾಗಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಆರೋಪಿಸಿರುವ ಬಗ್ಗೆ ಉತ್ತರಿಸುತ್ತಾ, ಕುಮಾರಸ್ವಾಮಿಯಂತಹ ಸುಳ್ಳು ಹೇಳುವ ವ್ಯಕ್ತಿ ಇಡೀ ದೇಶದಲ್ಲಿ ಮತ್ತೊಬ್ಬರಿಲ್ಲ ಎಂದರು. ವಿನೋದ್ ಕೋಲ್ಕಾರ್, KMM Kannada, Belagavi.